ಸಿನಿಮಾ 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 ಸಿನಿಮಾನಪ್ಪೋ ಸಿನಿಮಾ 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 ಸಿನಿಮಾ.
ಮುಹೂರ್ತ ಶಾಟ್ ಡೈಲಾಗ್ ಏನು ಅಂತ ಇನ್ನೂ ಏನು ಹೇಳಿಲ್ವಲ್ಲ ಸರ್?
ಡೈರೆಕ್ಟರ್ ಹೇಳ್ತಾರೆ.
ಸರ್ ಬರಕ್ಕೆ ಹೇಳಿದ್ರಂತೆ.
ಸರ್, ಮೀಡಿಯಾದವ್ರಿಗೆ ಹೇಳಿದ್ರಾ? ಒಬ್ರು ಕಾಣಿಸ್ತಾ ಇಲ್ಲ.
ಡೈರೆಕ್ಟರ್ ಹೇಳಿದ್ರು ಮೀಡಿಯಾದವ್ರು ಬೇಡ ಅಂತ.
ಓ ಹೌದಾ?
ಮೀಡಿಯಾದವ್ರಿಗೂ ಡೈರೆಕ್ಟ್ರಿಗೂ ಆಗಲ್ಲ ಸರ್.
ಹೌದಾ?
ನೀವು ರೆಡಿ ಇದೀರಲ್ವಾ ಸರ್?
ನಾನು ಎವರಿ ಡೇ.
ತಪ್ಪು ಅಣ್ಣ, ನಾವು ಯೂಸ್ ಮಾಡೋದು ಫಿಲಿಪ್ಸ್. ಹೇಳಬೇಕು ಅನ್ನಿಸ್ತಣ್ಣ, ಹೇಳಿದೆ.
ಮುಚ್ಕೊಂಡು ಮುಹೂರ್ತ ಶಾಟ್ನ ಮೊಬೈಲಲ್ಲಿ ವಿಡಿಯೋ ಮಾಡಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡು.
ಆಯ್ತಣ್ಣ.
ಮೀಡಿಯಾದವ್ರು ಕರೆಸ್ತಿಲ್ಲ ಅಂದ್ರೆ ಪಬ್ಲಿಸಿಟಿ ಮಾಡಿಸ್ಕೊಳ್ಳೋದು ನನಗೆ ಗೊತ್ತಿಲ್ವಾ?
ಅಣ್ಣ, ಈ ಪ್ರೊಡಕ್ಷನ್ ಒಂಥರ ಅಣ್ಣ, ಬೇರೆ ಪ್ರೊಡಕ್ಷನ್ಗಳ ಥರ ಅಲ್ಲ.
ಯಾಕೋ?
ಬೇರೆ ಪ್ರೊಡಕ್ಷನಲ್ಲಿ ಕೊಟ್ಟಂಗೆ ದಿನ 3 ಪ್ಯಾಕ್ ಸಿಗರೇಟ್ ಕೊಡಲ್ಲ.
ಹೌದಾ? ಓಲಿ ಊಟನಾದ್ರೂ ಕೊಡ್ತಾರೋ ಇಲ್ವೋ?
ಊಟ ಕೊಡ್ತಾರೆ, ಆದರೆ ನೀವು ತಿನ್ನೋ ಹಾಗೆ ದಿನ ನಾನ್ ವೆಜ್ ಕೊಡಲ್ಲ.
ಮತ್ತೆ?
ವೀಕ್ಲಿ ಒನ್ ಟೈಮ್ ಮಾತ್ರ ನಾನ್ ವೆಜ್ ಅಷ್ಟೇ. ಬೇಕಾದರೆ ನಿಮ್ಮ ದುಡ್ಡಲ್ಲಿ ತರ್ಸ್ಕೊಂಡು ತಿನ್ಬೋದು.
ದಿನ ನಮಗೆ ಬ್ಲೇಡ್ ಬಿತ್ತಾ?
ಏ ಕ್ಲಾಪ್ ಕೊಡ್ರಿ ಇಲ್ಲಿ.
Srinivasa cine creation production number 1, good luck.
ಏ ಕ್ಲಾಪ್ ಕೇಳಿದ್ದು ನನ್ ಕೈ ಕೊಡು ಅಂತ.
ನೀವು ಕ್ಲಾಪ್ ಹೊಡಿ ಅಂತ ಅನ್ಕೊಂಡೆ ಸರ್ ನಾನು.
ಸರಿ ಸರಿ, ಅಲ್ಲಿ ಆರ್ಟಿಸ್ಟ್ಗೆ ಪೊಸಿಷನ್ ಕೊಡೋಗಿ. ಸರ್ ಈಗ ಇಟ್ಕೊಳ್ಳಿ, ಡೈರೆಕ್ಟರ್ ಕ್ಲಾಪಿಂಗ್ ಅಂತ ಹೇಳ್ತಾರೆ. ಅವಾಗ Srinivasa cine creations production number 1 good luck ಅಂತ ಹೇಳಿ ಹಿಂಗ್ ಹೊಡೆದು ಹಿಂಗ್ ಬಿಡಿ ಸರ್.
ಇಷ್ಟೇನಾ ಸಾರ್? ಮಾಡ್ತೀನಿ ಬಿಡಿ.
ಎಲ್ಲಿ ಒಂದ್ಸತಿ ಮಾಡಿ ತೋರಿಸಿ.
ಡೈರೆಕ್ಟ್ರು ಕ್ಲಾಪಿಂಗ್ ಅಂತ ಹೇಳ್ತಾರೆ. ಆಗ ನೀವು Srinivasa cine creations production number 1 ಅಂತ ಗುಡ್ ಲಕ್ ಅಂತ ಹೇಳಿ ಹಿಂಗೆ ಟಪ್ ಅಂತ ಹೊಡೆದು ಹಿಂಗ್ ಬಂದ್ಬಿಡಿ.
ಅಯ್ಯೋ, ಹಾಗೆಲ್ಲ ಹೇಳ್ಬೇಡಿ ಸರ್.
ಎಲ್ಲಿಂದ ಬಂದು ಸಾಯ್ತಾರ ಇವು ನಮ್ಮ ಪ್ರಾಣ ತಿನ್ನಕ್ಕೆ? ಅಸಿಸ್ಟೆಂಟ್ ಡೈರೆಕ್ಟರ್ಗಳಿಗೆ ಯಾವುದೋ ಶಾಪ ಅನಿಸುತ್ತೆ.
ಸರ್, ಒಂದ್ ಕೆಲಸ ಮಾಡಿ ಸರ್, ಡೈರೆಕ್ಟ್ರು ಕ್ಲಾಪಿಂಗ್ ಅಂತ ಹೇಳ್ತಾರೆ, ಆಗ ನಿಮ್ಮನ್ನ ನಾನು ತಳ್ತೀನಿ. ಅಲ್ಲೋಗಿ Srinivasa cine creations production number 1 good luck ಅಂತ ಹೇಳಿ ಸರ್, ಪಕ್ಕದಲ್ಲಿ ನಾನು ಇರ್ತೀನಿ, ಹಂಗೆ ನಿಮ್ಮನ್ನ ಎಳ್ಕೊಂಡ್ಬಿಡ್ತೀನಿ, ಬನ್ನಿ ಸರ್.
ಸರ್, ಹಾಗೆ ಮಾಡ್ತೀನಿ ಸರ್. ಸರ್, ಮುಂದೆ ನಿಮ್ಗೆ ಒಳ್ಳೆ ಫ್ಯೂಚರ್ ಇದೆ ಸರ್.
ಸರ್, ಇಂಥ ಟಾರ್ಚರ್ಗಳನ್ನೆಲ್ಲ ಸಹಿಸ್ಕೊಂಡು ನನ್ನ ಲೈಫ್ ಕೆಟ್ಟ ಕೆರೆ ಹಿಡ್ದೋಗಿದೆ sir.
Okay okay fix.
ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಡೈರೆಕ್ಟರ್ ಸರ್ ಜೊತೆ ನಿಮ್ಮ ಜೊತೆ ಫಸ್ಟ್ ಟೈಮ್ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಇಲ್ಲಿ ಆಯ್ತು.
ನೀವು ಮತ್ತೆ ಡೈರೆಕ್ಟ್ರು ಗಂಡ ಹೆಂಡತಿ ಥರ ಅಂತ ಕೇಳ್ಪಟ್ಟೆ
ಹೌದು, ಗಂಡ ಹೆಂಡತಿ ಥರನೇ, ಬಟ್ ಸೆಟ್ನಲ್ಲಿ ಮಾತ್ರ. ಒರಿಜಿನಲ್ ಆಗಿ ಅವ್ರ ಮನೇಲಿ ಇದ್ದೇ ಇರ್ತಾರೆ ಅಲ್ಲ ಸರ್?
ಸರ್. ಮುಹೂರ್ತ ಶಾಟ್ ಏನು ಸರ್?
ಅದನ್ನು ಡೈರೆಕ್ಟರ್ ಹತ್ರ ಕೇಳ್ಬೇಕು ಸರ್. ಇಷ್ಟು ವರ್ಷದ ಅನುಭವದಲ್ಲಿ ಅದು ಫಸ್ಟ್ ಶಾಟು ಯಾರ ಮೇಲೆ ತೆಗಿತಾರೆ ಅಂತ ಗೊತ್ತಾಗಲ್ಲ, ಅವ್ರ ಆಕ್ಷನ್ ಹೇಳ್ದಲ್ಲೇ ಗೊತ್ತಾಗೋದು.
ಎಲ್ಲ ಡೈರೆಕ್ಟ್ರುಗಳು ಹೀರೋ ಮೇಲೆ ಫಸ್ಟ್ ಶಾಟ್ ತೆಗಿತಾರೆ ಅಲ್ವಾ ಸರ್?
ತೆಗಿತಾರೆ ಡೈರೆಕ್ಟ್ರು, ಬಟ್ ಇವು ಡೈರೆಕ್ಟ್ರು ಒಂಥರ ಸ್ಪೆಷಲ್ಲು, ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ರು ಒಂದೊಂದು ಥರ ಇರ್ತಾರೆ. ಅಸಿಸ್ಟೆಂಟ್ ಡೈರೆಕ್ಟ್ರೇ ಶಾರ್ಟ್ ರೆಡಿ, ಡೈರೆಕ್ಟ್ರ್ ಕರೀರಿ.
ಮಾರ್ಕೆಟ್ನಲ್ಲಿ ಇರೋ ಹೀರೋ ನಾನು.
ಅಣ್ಣ, ಯಾವ ಮಾರ್ಕೆಟು?
ಪಂಚು, ನನಗೆ ಪಂಚು. ಇಂಡಸ್ಟ್ರಿಲಿ ಓಡೋ ಕುದುರೆ ನಾನು. ನನ್ನ ಮೇಲೆ ಫಸ್ಟ್ ಶಾಟ್ ತೆಗ್ದೇ ತೆಗಿತಾರೆ, ತೆಗ್ದೇ ತೆಗಿತಾರೆ.
ಎಲ್ಲ ರೆಡಿ ಇದೆಯೇನ್ರಿ?
ಎಲ್ಲ ರೆಡಿ ಇದೆ ಸರ್.
ಸರ್ ಎಲ್ಲ ಒಂದ್ಸರಿ ನೋಡ್ಬಿಡಿ ಸರ್.
ಪರವಾಗಿಲ್ಲ ಸರ್, ನಿಮ್ಮ ಮೇಲೆ ನಂಬಿಕೆ ಇದೆ. ರೀ ರಾಜು ಸರ್, ಆ ವ್ಯಕ್ತಿ ಕರ್ಕೊಂಬ ಅಂತ ಹೇಳಿದ್ರಿ, ಕರ್ಕೊಂಬರ್ರಿ.
ಸರಿ ಸರ್.
ಓಹೋ, ಆಗಲೇ ಟೈಟಾಗಿ ಮಕಡೆ ದಬಾಕೊಂಡ್ಬಿಟ್ಟಿದ್ದಾರೆ. ಇದಾರೋ ಹೊಗೆ ಹಾಕ್ಸ್ಕೊಂಬಿಟ್ಟವ್ರು. ನೀರು ಹಾಕೊಳ್ಳದೆ ಸುಕ್ಕ ಹೊಡ್ದಂಗೆ ಇದ್ದಾರೆ ಗಿರಾಕಿ.
ಸರ್ ಸರ್ ಕರೀತಿದ್ದಾರೆ, ಬರ್ಬೇಕಂತೆ ಸರ್.
ಕರೀತಿದಾರಾ? ಹೌದಾ ಸರ್, ಕರೀತಿದಾರ? ಸ್ವಲ್ಪ ಇರಿ, ಈ ಗಾಡಿ ಮೂವ್ ಆಗೋಕೆ ಬಾಡಿಗೆ ಸ್ವಲ್ಪ ಡೀಸೆಲ್ ಬಿಟ್ಟು ಹೋಗ್ತೀನಿ. ತೋತ್ತರಿಕೆ ಆಗ್ಲೇ ಬಿಟ್ಕೊಂಡ್ ಬಿಟ್ಟಿದ್ದೆ ನಾ, ಬ್ಯಾಡ್ ಲಕ್.
ಇವರು PO ರಾಜ ಸರ್ ಇವರು. ಎದಳಪ್ಪ.
ಹಿಂಗೆ ಚಕ್ಕಾಡಿದ್ರೆ ಈ ಫೋಕಸ್ ಕತೆ ಏನಪ್ಪ?
ನಾನು ಹೇಳಿದ್ದೆಲ್ಲ ಜ್ಞಾಪಕ ಇದೇನ್ರಿ?
ಓಕೆ ಓಕೆ ಸರ್, ಸೂಪರಾಗಿ ಹೇಳ್ತೀನಿ.
ನನ್ನ ಮೇಲೆ 30 ಶಾಟ್ ಇಟ್ಟಿದ್ದೆಲ್ಲ ಸೂಪರ್ ಹಿಟ್.
ಇಲ್ಲ ಅಣ್ಣ, ಯಾವ್ರೇಜ್.
ನಾಳೆಯಿಂದ.
ಸಾರಿ ಅಣ್ಣ, ಹೇಳ್ಬೇಕಂತ ಅನ್ನಿಸ್ತು ಹೇಳ್ದೆ.
ಸರಿ ಸರಿ ರಾಜು ಕ್ಲಾಪಿಂಗ್ ರೆಡಿ ಇದ್ದಾರಾ?
ಸರ್, ಸರ್ ರೆಡಿ ಇದ್ದಾರೆ ಸರ್.
ಓಕೆನಾ ಸರ್?
ಹಾಂ, ಓಕೆ ಸರ್, ಓಕೆ.
ಸೌಂಡ್ ರಾವ್ ಕಾಲಕ್ಕೆ ಇನ್ನೂ 2 ನಿಮಿಷ ಬಾಕಿ ಇದೆ, ವೆಯ್ಟ್ ಮಾಡಿ.
ಅಯ್ಯೋ, ರಾವ್ ಕಾಲದಲ್ಲಿ ಮುಹೂರ್ತನ?
ಸರ್ ಏನು ಹೇಳ್ಬೇಡಿ, ಸುಮ್ಮನಿರಿ ಸರ್. ಡೈರೆಕ್ಟರ್ ಕಿವಿಗೆ ಬಿದ್ದರೆ ತೊಂದರೆ ಆಗುತ್ತೆ.
ನನ್ನ ಮೇಲೆ ಫಸ್ಟ್ ಶಾಟ್ ತೆಗಿಲಿಲ್ಲ ಅಲ್ಲ?
ಅಣ್ಣ, ಈ ಪಿಕ್ಚರ್ಗೆ ನೀವೇ ಹೀರೋ ತಾನೆ?
ಯಾಕೋ ಅನುಮಾನನಾ?
ಮತ್ತೆ ಫಸ್ಟ್ ಶಾಟ್ನ ಎಣ್ಣೆ ಪಟ್ಟೆ ಮೇಲೆ ತೆಗೆದ್ರು.
ಆಯ್ತು, ತೆಗಿಲಿ ತೆಗಿಲಿ. ಆ ಡೈರೆಕ್ಟರ್ಗೆ ಹೇಗ್ ಕಿರಿಕ್ ಮಾಡ್ಬೇಕು ಅಂತ ನನಗೂ ಚೆನ್ನಾಗಿ ಗೊತ್ತು.
ನನಗೂ ಗೊತ್ತು.
ಏನು?
ಈ ಡೈರೆಕ್ಟರ್ಗೆ ಯಾರೇ ಕಿರಿಕ್ ಮಾಡಿದ್ರು ಪಿಕ್ಚರಿಂದ ಕಿತ್ತಾಕ್ ಬಿಡ್ತಾರಂತೆ.
ಏಯ್
ಸಾರಿ ಅಣ್ಣ, ಈ ಡೈರೆಕ್ಟರ್ ಕ್ಯಾರೆಕ್ಟರೇ ಹಾಗಂತೆ.
ಹೇಳಬೇಕು ಅನ್ನಿಸ್ತು, ಹೇಳಿದೆ.
ಸರಿ ಸರಿ, ಹಾ ಟೈಮ್ ಆಯ್ತು, ಟೈಮ್ ಆಯ್ತು. Sound Camera
Running sir.
Rolling.
Clap in.
Srinivasa cine creation production number 1 bad luck.
ಅಯ್ಯೋ, ಕಟ್ ಕಟ್ ಕಟ್.
Sir, bad luck ಅಲ್ಲ ಸರ್, ಗುಡ್ ಲಕ್ ಅಂತ ಹೇಳಿ ಸರ್.
ಅಯ್ಯೋ ಸಾರಿ ಸರ್, ಸಾರಿ ಸರ್, ಮತ್ತೊಮ್ಮೆ ಮಾಡ್ತೀನಿ.
ಏಯ್, ಯಾರ್ರೀ ಅವರು? ನಿಮ್ ಕಡೆಯವ್ರ?
ನಮ್ಮ ಮಾವ ಸರ್, ಹೆಣ್ಣು ಕೊಟ್ಟವರು.
ಟೋಕನ್ ಹಾಕೊಂಡಿದ್ರಾ?
ಸ್ವಲ್ಪ ಆಗಿದೆ ಸರ್.
ಹಾ ಸರಿ ಸರಿ. ಏ ರಾಜು, ರೆಡಿನೇನ್ರಿ?
Yes sir, ready sir.
Sound Camera
Running sir.
Rolling.
Clap in.
Srinivasa cine creation production number 1 good luck.
Action. ಏ ಆಕ್ಷನ್, ಏ ಆಕ್ಷನ್.
ಹಾ ಸರ್, ಸರ್ವನಾಶ ಆಗ್ಲಿ.
ಏ ಪ್ರೊಡಕ್ಷನ್, ಎಲ್ಲರಿಗೂ ಸ್ಪೀಡ್ ಕೊಡೆ. ಹಾ.